ಆಶ್ರಯ ಯೋಜನೆ ನಿವೇಶನಕ್ಕಾಗಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಿಲ್ಲಿಸಿ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ. ಸೋಮವಾರದಿಂದಲೇ ನಿವೇಶನಕ್ಕಾಗಿ ಅರ್ಜಿ ಸಲ್ಲಿಸಿ ಗ್ರಾಮದ ನಿವೇಶನ ಹಂಚಿಕೆಗೆ ನಿವೇಶನ ಪಡೆಯಲು ತಾಲೂಕು ದಂಡಾಧಿಕಾರಿಗಳು, ಸರ್ವೆ ಆಫೀಸಿನ ಅಧಿಕಾರಿಗಳು ಸರ್ವೆ ಮಾಡಿ ವಂಚಿತ ಫಲಾನುಭವಿಗಳಿಗೆ ಖಂಡಿತ ನಿವೇಶನ ನೀಡುತ್ತೇವೆ ಎಂದು ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ತಿಳಿಸಿದರು. ಇವರು ನಗರದ ತಾಲೂಕು ಕಚೇರಿಯ ಮುಂಭಾಗದ ಆವರಣದಲ್ಲಿ 4 ದಿನಗಳ ಕಾಲ ಆಶ್ರಯ ಯೋಜನೆ ನಿವೇಶನಕ್ಕಾಗಿ ಅನಿರ್ದಿಷ್ಟ ಧರಣಿಯಲ್ಲಿ ಭಾಗವಹಿಸಿ ಸಂತ್ರಸ್ತರಿಗೆ ಮನವೊಲಿಸಿ ಮಾತನಾಡಿದ ಇವರು, ಆಶ್ರಯ ನಿವೇಶನಕ್ಕಾಗಿ ಗಂಜಿಗುಂಟೆ ಗ್ರಾಮದ ದಲಿತ ಸಮುದಾಯದವರು ಸತತ 4 ದಿನಗಳ ಕಾಲ ಧರಣಿ ಮಾಡುತ್ತಿದ್ದೀರಿ. ನಿಮ್ಮ ಗ್ರಾಮದ 5 ಎಕರೆ ಸರ್ಕಾರ ಮೀಸಲಿಟ್ಟಿರುವ ಜಾಗವನ್ನ ಕೆಲವರು ಬಣವೆಗಳನ್ನ ಮಾಡಿಕೊಂಡು ನಿವೇಶನ ನಿರ್ಮಿಸಿಕೊಂಡಿದ್ದಾರೆ. 2016-17ನೇ ಸಾಲಿನಲ್ಲಿ ಅಂದಿನ ಸರ್ಕಾರ ಆಶ್ರಯ ಮನೆ ವಸತಿಗಾಗಿ ಸರ್ಕಾರ ಗೋಮಾಳ ಜಾಗವನ್ನ ನಿಗದಿಪಡಿಸಿತ್ತು. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಶಾಸಕರಾದ ಟಿ ರಘುಮೂರ್ತಿ ಅವರು ಈ ವಿಷಯವಾಗಿ ಚರ್ಚಿಸಿ ಫಲಾನುಭವಿಗಳಿಗೆ ನಿವೇಶನ ನೀಡಿ ಎಂದು ಹೇಳಿದರು. ಈ ಒಂದು ನಿಟ್ಟಿನಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಜೊತೆಗೂಡಿ ನಿಮ್ಮ ಗ್ರಾಮಕ್ಕೆ ಅರ್ಹ ಫಲಾನುಭವಿಗಳಿಗೆ ನಿವೇಶನ ಹಂಚಿಕೆ ಮಾಡುತ್ತೇವೆ ಎಂದು ಖಡಕ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಪತ್ರಕರ್ತರ ನಿವೇಶನಗಳು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರುವುದು ಖಂಡನೀಯ ಎಂದು ಗೋಪನಹಳ್ಳಿ ಶಿವಣ್ಣ ಆರೋಪಿಸಿದರು. ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ ಮಾತನಾಡಿ, ಪತ್ರಕರ್ತರ ನಿವೇಶನವನ್ನ ಕೂಡಲೇ ನಾವು ಕೈಗೆತ್ತಿಕೊಂಡು ಕೆಲವೇ ದಿನಗಳಲ್ಲಿ ಪತ್ರಕರ್ತರಿಗೆ ನಿವೇಶನವನ್ನ ನೀಡುವುದಾಗಿ ಪತ್ರಕರ್ತರಿಗೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ತಾಲೂಕು ಪಂಚಾಯಿತಿಯ ಇಒ ಶಶಿಧರ ರಂಗಸ್ವಾಮಿ, ಪ್ರಕಾಶ್ ವಿಎ ತಿಪ್ಪೇಸ್ವಾಮಿ, ಸೋಮಶೇಖರ ಸೇರಿದಂತೆ ಅನೇಕ ತಾಲೂಕು ಆಡಳಿತದ ಅಧಿಕಾರಿಗಳು, ಜಿಲ್ಲಾ ಆಡಳಿತದ ಅಧಿಕಾರಿಗಳು, ಪ್ರತಿಭಟನಾಕಾರರು ಭಾಗಿಯಾಗಿದ್ದರು. Mounesh Achar, NKS TV4 news, Challakere.
ಬೇರೆ ಏನಾದ್ರು ವಸತಿ ಯೋಜನೆಗಳು ಇರ್ತಾವಲ್ಲ, ಅಂಬೇಡ್ಕರ್ ವಸತಿ ಯೋಜನೆಗಳು ಅಥವಾ ಬೇರೆ ಇರ್ತವೆ, ಗ್ರಾಮ ಸಭೆ ಅಲ್ಲ, ರಾಜಕೀಯ ಏನಿಲ್ಲ, ರಿಸರ್ವೇಶನ್ ಪ್ರಕಾರ ಮಾಡ್ತಾರೆ.
ಗ್ರಾಮ ಸಭೆ ಯಾಕೆ ಮಾಡಕ್ ಸ್ವಾಮಿ ಗ್ರಾಮ ಸಭೆ ಯಾಕೆ ರೂಲ್ಸ್ ಇದೆ ಸ್ವಾಮಿ. ಅಲ್ಲೇನಾಗಿದೆ ಅಂದ್ರೆ ಪರಿಸ್ಥಿತಿ, ಅವ್ರ ಮೆಂಬರ್ಗಳು ತಾರತಮ್ಯ ಮಾಡಿಬಿಟ್ಟು ಅವ್ರವ್ರಿಗೆ ಇದು ಮಾಡ್ಕೊಂಡ ಸಮಸ್ಯೆ ಆಗಿದೆ.
ಈಗ ಅದನ್ನು ಕೇಳ್ಪಟ್ಟೆ, ಅಲ್ಲೊಂದು 4-5 ಮನೆನೋ 7-8 ಮನೆ ಕಟ್ಟಿದ್ದಾರೆ. ಮನೆಗೆ ಏನ್ ತೊಂದರೆ ಮಾಡೋದು, ವಾಸಕ್ಕೆ ಅವರು ಮನುಷ್ಯ ಇರ್ತಾರೆ. ಎಕ್ಸ್ಟ್ರಾ ಜಾಗ ಏನಿರ್ತಾವೋ ಅದನ್ನೆಲ್ಲ ರಿಮೂವ್ ಮಾಡ್ಲಿಕ್ಕೆ ತಹಶೀಲ್ದಾರ್ ಹೇಳಿದ್ದೀನಿ. ಓಕೆ, ಅದನ್ನ ಮಾಡ್ತೀವಿ, ಅದನ್ನೆಲ್ಲ ನಾವು ಮಾಡ್ತೀವಿ. ಎಂತೆಂತವನೇ ಬಿಲ್ಡಿಂಗ್ ನ ಹೊಡೆದಾಕಿದೀವಿ ಅಂದ್ಮೇಲೆ ಆ ತರ ಎಲ್ಲ ಮಾಡಕ್ಕಾಗೋದಿಲ್ಲ. ಬಟ್ ಮನುಷ್ಯತ್ವ ಇರ್ಬೇಕು ನಮಗೂ. ವಾಸ ಮಾಡ್ತಿದಾರೆ ಅಂದ್ರೆ ಅದಕ್ಕೆ ನಾವೇನ್ ತೊಂದರೆ ಮಾಡಕ್ ಹೋಗೋದಿಲ್ಲ. ಅದ್ರ ಜಿನೇನ್ ಅವ್ರಿಗೆ ಇನ್ನೊಂದ್ ಮನೆ ಇದೆ ಮತ್ತೊಂದಿದೆ ಅಂದ್ರೆ ಅದು ಡಬಲ್ ಅವಕಾಶ ಇರೋದಿಲ್ಲ. ಅದನ್ನೇ ಎಕ್ಸಾಮಿನ್ ಮಾಡ್ತಾರೆ, ಹೇಳ್ತಾನೆ, ಅದನ್ನೇ ಎಕ್ಸಾಮಿನ್ ಮಾಡ್ತಾರೆ ತಾಲೂಕ್ ಎಂತಾರು ಪಂಚಾಯತಿಂದಲೂ ಮತ್ತು ನಮ್ಮ ರೆವಿನ್ಯೂ ಕಡೆಯಿಂದಲೂ.
ಫೋಟೋ ಹಾಕಿದ್ದೆ ನಾನು.
ಒಂದ್ ವೇಳೆ ಅವ್ರಿಗೆ ಮನೇನೂ ಇದ್ದು ಸೈಟ್ಗಳು ಇದ್ದು ಇದನ್ನ ಒತ್ತುವರಿನೇ ಅದು, ಹೌದಲ್ಲ? ಅದನ್ನ ಒಪ್ಪಕ್ ಬರೋದಿಲ್ಲ, ತೆರವುಗೊಳಿಸ್ತೀವಿ. ಅದು ಅದ್ರಲ್ಲಿ ಎರಡು ಮಾತಿರೋದಿಲ್ಲ. ಓಕೆ, ಏನಾದ್ರೂ ನಿವೇಶನ ರಹಿತರೇ ಇದ್ದು ಅವ್ರಿಗೂ ಯಾವುದೇ ಇಲ್ಲ ಅಲ್ಲಿ ವಾಸ ಮಾಡ್ತಿದಾರೆ ಅಂದ್ರೆ ಅಂತವ್ರಿಗೆ ನಾವೇನ್ ತೊಂದರೆ ಮಾಡಕ್ ಆಗೋದಿಲ್ಲ. ಅವ್ರು ಯಾವ ಜನನೇ ಇರ್ಬೋದು ಅಲ್ಲ, ಕೇಳಿ ಅವ್ರು ಯಾವ ಅವರು ನಮಗೂ ಹೇಳಿದ್ದಾರೆ, ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. ಆದ ಕಾರಣ ಈಗ ಆಲ್ರೆಡಿ ಜಾಗ ಇರೋದ್ರಿಂದ ನಾವು ಜಾಗ ಖರೀದಿ ಮಾಡ್ಕೊಡೋದ್ರ ಬಗ್ಗೆ ಏನಿಲ್ಲ, ಜಾಗ ರೆಡಿ ಇದೆ, ಹೌದಲ್ಲ, ಎಲ್ಲ ರೆಡಿ ಇದೆ. ಅದನ್ನ ನಿಮಗೆ ಹಂಚ್ಕೊಡ್ಬೇಕಷ್ಟೇ, ಇನ್ನೇನಿಲ್ಲ. ಅದೇ ಈಗ ಅದನ್ನೇ ಕೇಳಿದ್ದು.
ಮಾಡ್ತೀವಿ ಮಾಡ್ತೀವಿ ಈಗ ಸಾಹೇಬ್ರು ಹೇಳ್ತೀರಲ್ಲ, ಮಾಡ್ತೀವಿ ಈಗ.
ಆಗ್ಬೋದ್ರ? ಒಳ್ಳೇದಾಗ್ಲಿ.
ಏನ್ರಮ್ಮ ಈಗ?
ಮಾಡ್ತೀವಮ್ಮ, ಮಾಡ್ತೀವಿ, ಮಾಡ್ತೀವಮ್ಮ.
ಎಲ್ಲರಿಗೂ ನಿಮ್ಮೂರಾಗೆಲ್ಲ ರೇಷನ್ ಕಾರ್ಡ್ ಎಲ್ಲರಿಗೂ ಇದೆಯಲ್ಲ, ಆಮೇಲೆ ಪೆನ್ಷನ್ಗಳು ಬರ್ತದವ. ಅದು ಮಂಜೂರಾತಿ ಪ್ರಕ್ರಿಯೆ ಕೈಗೊಳ್ಳಲಿಕ್ಕೆ ನಾನು ಅವ್ರಿಗೆ ಹೇಳಿದ್ದೀನಿ, ಆ ಪ್ರಕಾರ ಮಾಡಿ. ಇದು ಒಂದು. ಎರಡನೇದು, ಅಲ್ಲಿ ಏನು ನಾನು ಬಂದಂಥ ಧರಣಿ ಪ್ರದೇಶದಲ್ಲಿ ಅವ್ರು ಹೇಳ್ದಂಗೆ ನಮಗೆ ತಾರತಮ್ಯ ಧೋರಣೆಯನ್ನು ತೋರ್ತಿದ್ದಾರೆ ಅಂತ ಹೇಳಿದರೆ ಅದಕ್ಕೆ ಅಲ್ಲಿ ಒಂದು ಸಭೆಯನ್ನು ಮಾಡಿ, ಏನು ನಾವು ಪೀಸ್ ಕಮಿಟಿ ಮೀಟಿಂಗ್ ಟೈಪ್ ಮಾಡ್ತೀವಲ್ಲ, ಇನ್ಕ್ಲೂಡಿಂಗು ಪೊಲೀಸು, DO, EO, tahsildars ಎಲ್ಲ ಮಾಡಿ ಎಲ್ಲ ಜನಗಳಿಗೂ ಸಾರ್ವಜನಿಕರಿಗೆ ಈ ಬಗ್ಗೆ ಅರಿವು ಮೂಡಿಸ್ಬೇಕು. ಯಾವುದೇ ರೀತಿಯಾದಂಥ ತಾರತಮ್ಯ ಆಗಲಿ ಮತ್ತೊಂದಾಗಲಿ ಭೇದ ಭಾವ ಆಗಲಿ ಮಾಡಬಾರ್ದು. ಮತ್ತು ಮಕ್ಕಳು ಸಮೇತ ಶಾಲೆಯಿಂದ ಹೊರಗುಳಿದ ರೀತಿಯಲ್ಲಿ ಮಕ್ಕಳು ಸಹ ಶಿಕ್ಷಣವನ್ನು ಪಡೀಲಿಕ್ಕೆ ಅಂಗನವಾಡಿ ಇರ್ಬೋದು ಅಥವಾ ಶಾಲೆ ಇರ್ಬೋದು, ಆ ಬಗ್ಗೆ ಹೆಚ್ಚು ಅರಿವು ಮೂಡಿಸಿ ಆ ಭಾಗದಲ್ಲಿ ಏನಾದರೂ ನಮ್ಮ ಇಲಾಖೆಗಳಿಂದ ಆಗಬೇಕಾದಂಥ ಕೆಲಸಗಳಿದ್ದಲ್ಲಿ ಪೆನ್ಷನ್ಗಳಿರ್ಬೋದು, ಖಾತೆ ಬದಲಾವಣೆಗಳಿರ್ಬೋದು, ಇವನ್ನೆಲ್ಲ ಒಂದು ಮಾಡಿ ಒಂದಲ್ಲೇ ಒಂದು ಸಭೆ ಮಾಡಿ, ಓಕೆ ಮಾಡಬೇಕು ಇವೆಲ್ಲ. Then ಅವಾಗ ಏನಾಗುತ್ತೆ ಅಂದ್ರೆ ಅವ್ರ ಮೇಲೆ ನಮ್ಮ ಒಂದು ಆಡಳಿತದ ಮೇಲೆ ಭರವಸೆ ಬರುತ್ತೆ. ಸೊ ಇಲ್ಲ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್, ತಾಲೂಕ್ ಅಡ್ಮಿನಿಸ್ಟ್ರೇಷನ್ ನಮ್ಮ ಸಮಸ್ಯೆಗಳನ್ನು ಕೇಳುತ್ತೆ, ಅವರ ಒಂದು ಸಮಸ್ಯೆ ಸಾಲ್ವ್ ಮಾಡ್ತಾರೆ ಅಂತ ನಾವು ಮಾಡಬೇಕಾಗುತ್ತಪ್ಪ. ಇಷ್ಟು ನಾನು ನಮ್ಮ ತಹಶೀಲ್ದಾರ್ಗೆ ಮತ್ತು ಇಒಗೆ ಹೇಳಿದ್ದೀನಿ. ಓಕೆ, ಇನ್ನೇನಾದ್ರು ಕೇಳಿದ್ರೆ ಕೇಳ್ಬೋದು ಮಾಧ್ಯಮ ಸ್ನೇಹಿತರು.
ಬೇಗ ಬೇಗ ಕೊಡಲಿ, ತಣ್ಣಗಾಗುತ್ತೆ.
ಸರ್, ಏನಿಲ್ಲ ಸರ್, ಅಲ್ಲಿ ಇದು ಯಾವುದೇ ಒಂದು ಗ್ರಾಮದಲ್ಲ ಸರ್, ಯಾವುದೇ ಒಂದು ಗ್ರಾಮದಲ್ಲ ಸರ್, ಎಲ್ಲ ಕಡೆನೂ ಸ್ಮಶಾನ, ಸರ್ಕಾರಿ ಗೋಮಾಳ, ಫಾರೆಸ್ಟ್ ಆಗಿರ್ಬೋದು, ಜಾಗ ಇದ್ದಂತೆ ಒತ್ತುವರಿ ಮಾಡ್ತಾರೆ.
ಏಯ್, ಬೇಗ ಬೇಗ ಕೊಡು.
ಬಡವರು ಯಾರು ಒತ್ತುವರಿ ಮಾಡ್ತಿಲ್ಲ.
ಇಲ್ಲ, ಅದಕ್ಕೆ ನಾವು ಎವ್ರಿ RO ಮೀಟಿಂಗಲ್ಲಿ ನಾವು ತಹಶೀಲ್ದಾರ್ಗೆ ಹೇಳ್ತೀವಿ ಒತ್ತುವರಿಗೆ ಸಂಬಂಧಪಟ್ಟಂತೆ, ಹೌದಲ್ಲ. ಅದಕ್ಕೆ ಈಗ ನಾವು ಎಲ್ಲ ಪಟ್ಟಿ ತಗೊಂಡಿವಿ, ಅದಕ್ಕೆ ಟೈಮ್ ಟೇಬಲ್ ಹಾಕಿ ಕೊಟ್ಟಿದ್ದೀವಿ, ಎಷ್ಟು ಒತ್ತುವರಿ ಆಗಿದೆ ಸರ್ಕಾರಿ ಜಾಗ ಅಂತೇಳಿ. ಆ ಒತ್ತುವರಿ ಆದವನ್ನ ಕೆಲವು ನಮ್ಮ ಇಲಾಖೆಗೆ ಇರ್ಬೋದು, ಕೆಲವು ಈ ಎಕ್ಸಾಂಪಲ್ ಇದು ಅವ್ರದ್ದು ತಾಲೂಕ್ ಪಂಚಾಯತಿ ಅದು ಫಾರೆಸ್ಟ್ ಆದ್ರೆ ಫಾರೆಸ್ಟ್ನವ್ರದ್ದು. ಸೊ ಆ ಇಲಾಖೆ ಅಧಿಕಾರಿಗಳದ್ದು ಜವಾಬ್ದಾರಿ ಇರುತ್ತೆ. ಅವ್ರಿಗೇನಾದ್ರೂ ಲಾ ಅಂಡ್ ಆರ್ಡ್ರು, ಪೊಲೀಸ್ ಪ್ರೊಟೆಕ್ಷನ್ಸ್ ಮತ್ತೊಂದು ಬೇಕು ಅಂದ್ರೆ ಡಿಸ್ಟ್ರಿಕ್ಟ್ ತಾಲೂಕ್ ಅಡ್ಮಿನಿಸ್ಟ್ರೇಷನ್ ಕೊಡ್ತಾರೆ. ಅವ್ರ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ನಿಮ್ಮ ನಿಮ್ಮ ಆಸ್ತಿಯನ್ನು ರಕ್ಷಣೆ ಮಾಡೋದು. ಅದಕ್ಕೋಸ್ಕರ ಈ ಲ್ಯಾಂಡ್ ಬೀಟ್ ಅಂತ ಒಂದು ಹೊಸ ಆ್ಯಪ್ ತಗೊಂಡ್ಬಂದಾರೆ ಸನ್ಮಾನ್ಯ ನಮ್ಮ ಕೃಷ್ಣ ಬೈರೇಗೌಡರು ಅಂತ ನಮ್ಮ ಕಂದಾಯ ಸಚಿವರು. ಲ್ಯಾಂಡ್ ಬೀಟ್ ಹೇಗೆ ಪೊಲೀಸ್ ಬೀಟ್ ಅಂತ ನೀವು ಪದ ಕೇಳಿರ್ಬೇಕು. ಪೊಲೀಸ್ ಬೀಟ್ ಹೇಗೆ ಎಲ್ಲ ನೈಟ್ ಆಗಿರ್ಬೋದು ಬೀಟ್ ಮಾಡ್ತಾರಲ್ಲ, ಆ ತರ ನಮ್ಮಲ್ಲಿ ನಮ್ಮ ವಿಲೇಜ್ ಅಕೌಂಟೆಂಟ್ಗಳು ನಮ್ಮ ಗೌರ್ಮೆಂಟ್ ಲ್ಯಾಂಡ್ ಅನ್ನ ಸರ್ವೆ ಮಾಡಿಬಿಟ್ಟು ಅದನ್ನ ಫೋಟೋವನ್ನ ಜಿಯೋ ಟ್ಯಾಗ್ ಮುಖಾಂತರ, ಎಕ್ಸಾಂಪಲ್ ಇದೊಂದು ಗೌರ್ಮೆಂಟ್ ಲ್ಯಾಂಡ್ ಇತ್ತು, ಒಂದು ಗೋಮಾಳ ಇತ್ತು ಅಂದ್ರೆ 4 ಪಾಯಿಂಟ್ ಅಲ್ಲಿ ಜಿಯೋ ಪಾಯಿಂಟ್ ಅಂತ.